ಮನೆಯೊಳಗೆ ಏನು ತರಕಾರಿ ಇಲ್ಲ, ಏನಪ್ಪ ಮಾಡೋದು, ಊಟಕ್ಕೆ ಏನು ಮಾಡೋದು, ಅಥವಾ ಲಂಚ್ ಬಾಕ್ಸ್ ಆಗಿರ್ಬೋದು, ಬೆಳಗ್ಗಿನ ಉಪಹಾರ ಆಗಿರ್ಬೋದು, ಏನು ಮಾಡೋದು ಅಂತ ಟೆನ್ಷನ್ ಇದ್ದರೆ ಟೆನ್ಷನ್ನೇ ಬೇಡ. ಬರೀ 2 ಈರುಳ್ಳಿ ಇದ್ದರೆ ಸಾಕು, ರುಚಿ ರುಚಿಯಾದಂತಹ ಅಡುಗೆ ರೆಡಿ ಆಗಿಬಿಡ್ತದೆ. ಮತ್ತು ಇದು ಟೇಸ್ಟು ಅಷ್ಟೇ, ತಿಂದವರು ಇದನ್ನು ರೆಗ್ಯುಲರಾಗಿ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my cooking blog. ಈ ಒಂದು ರೆಸಿಪಿನ ನಾನು ಮಾಡೋದಕ್ಕೆ 2 ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಅಷ್ಟೇ, ಇದು ಭಾಳ ಟೈಮು ಸುಧಾ ತಗೊಳ್ಳಲ್ಲ, ಬರೀ 5 ನಿಮಿಷದಲ್ಲಿ ಆಗ್ಬಿಡುತ್ತೆ. ತುಂಬ ಕ್ವಿಕ್ಕಾಗಿ ಆಗುವಂಥದ್ದು, ಯಾರು ಬೇಕಾದರೂ ಮಾಡ್ಕೋಬೋದು ಇದನ್ನು. ಬ್ಯಾಚುಲರ್ಸು, ಗಡಿಬಿಡಿಯಲ್ಲಿರೋರು, ಮತ್ತು ವರ್ಕಿಂಗ್ ವುಮೆನ್ಸು ಎಲ್ಲರೂ ಆರಾಮ್ಸೆ ಆಗಿ ಮಾಡ್ಕೋಬೋದು. ಈ ಈರುಳ್ಳಿನ ಮೇಲ್ಗಡೆ ಸಿಪ್ಪೆ ನೀಟಾಗಿ ತಕ್ಕೊಂಡು ಸ್ಲೈಸಾಗಿ ಕಟ್ ಮಾಡ್ಕೊಳಕತ್ತೀನಿ. ಸ್ಲೈಸ್ ಆಗಿದ್ರೇ ಇದಕ್ಕೆ ರುಚಿ ಜಾಸ್ತಿ ಬರೋದು. ಅಂದರೆ ಈರುಳ್ಳಿ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಸಖತ್ತಾಗಿರುತ್ತೆ. ನೋಡಿ, ಈಗ ನಾನು ತೊಗೊಂಡಿರ್ತಕ್ಕಂಥ 2 ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆ ರುಬ್ಕೋಬೇಕು. ಇವಾಗ ಇದಕ್ಕೆ ಸಣ್ಣ ಜಾರಿಗೆ ಒಂದು 10ರಿಂದ 12 ಆಗಷ್ಟು ಬೆಳ್ಳುಳ್ಳಿ ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಂಡು ಹಾಕ್ಕೊಳಕತ್ತೀನಿ. ಮತ್ತು 1 ಇಂಚ ಹಸಿ ಶುಂಠಿ ಕ್ಲೀನ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. 1.5 ಅಥವಾ 2 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 1 ಟೊಮೆಟೊ. ಇದನ್ನ ಇವಾಗ ನೀರೇನು ಹಾಕ್ಕೊಳ್ಳೋದು ಬೇಡ, ಸಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇವಾಗ ಇಷ್ಟು ಫೈನ್ ಪೇಸ್ಟ್ ಆದರೆ ಸಾಕು. ಸೊ ಇದಕ್ಕೀಗ ಒಗ್ಗರಣೆ ಮಾಡ್ಕೊಳ್ಳೋಣ ರೀ. ಬಾಣಲಿ ಬಿಸಿಗಿಟ್ಟು ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮ್ಯಾಗ 1 ಟೇಬಲ್ ಸ್ಪೂನ ಜೀರಿಗೆ ಸ್ವಲ್ಪ ಫ್ರೈ ಆದಂಗೆ ಒಂದು ಅರ್ಧ ಅಷ್ಟು ಪಲಾವ್ ಎಲೆ. ಸೊ ಇದು ಜೀರಿಗೆ ಮತ್ತು ಪಲಾವ್ ಎಲೆದು ಫ್ಲೇವರ್ ಬಿಡ್ತೈತೆ ನೋಡಿರಿ. ಆ ಟೈಮ್ನಾಗ ನಾವು ಕರಿಬೇವನ್ನ ಹಾಕ್ಕೋಬೇಕು. ಒಂದು 5ರಿಂದ 6 ಎಸಳ ಕರಿಬೇವು ಹಾಕ್ಕೊಂಡೀನಿ. ಈ ಸ್ವಲ್ಪ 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 ಹೊತ್ತು ಬಿಟ್ಟು ಅದಕ್ಕೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಎಲ್ಲನೂ ಹಾಕ್ಕೊಳಕತ್ತೀನಿ. ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ಲೇವರ್ ಎಲ್ಲ ಅದು ಎಣ್ಣೆ ಒಳಗೆ ಬಿಡಬೇಕು. ಆವಾಗಲೇ ಅಡುಗೆ ಒಳಗೆ ರುಚಿ ಬರೋದು. ಯಾವುದೇ ಅಡುಗೆ ಆದ್ರೂ ಈರುಳ್ಳಿನ ನೀಟಾಗಿ ಬೇಯಿಸ್ಕೋಬೇಕು. ಸೊ ನೋಡಿರಿ, ಈಗ ಇದು ಈರುಳ್ಳಿ ಹೊಂಬಣ್ಣ ಬಂದೈತಿ. ಹಿಂಗಾದಾಗ ನಾವು ಬೇರೆ ಸಾಮಾನು ಹಾಕ್ಕೋಬೇಕು. ಇವಾಗ ಇದು ಹಿಂಗಾಗೈತಿ. ಇದಕ್ಕೆ ಇವಾಗ ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಟೊಮೆಟೊ ಮತ್ತು ಮಸಾಲ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಎಲ್ಲ ಯೂಸ್ ಮಾಡಾಕತ್ತೀನಿ ನಾನಿಲ್ಲೇ. ಇದು ಹಾಕಿ, ಇದು ನಾವು ಫ್ರೈ ಮಾಡಿಲ್ಲ, ಹಸಿದು ಹಾಕಿದ್ವಲ್ಲ, ಸೊ ಸ್ವಲ್ಪ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇದನ್ನು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಆ ಈರುಳ್ಳಿ ಜೊತೆ ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಟೈಮ್ ಆಗುತ್ತಲ್ಲ, ಆಗೋವಾಗ ಸ್ವಲ್ಪ ಅದು ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ, ರೆಡ್ಡಿಶ್ ಇರೋದು. ಸೊ ಇವಾಗ ಸ್ವಲ್ಪ ಆ ಕಲರೆಲ್ಲ ಚೇಂಜ್ ಆಗೈತಿ. ಸೊ ಎಲ್ಲನೂ ನೀಟಾಗಿ ಮಿಕ್ಸ್ ಆಗೈತಿ ಇವಾಗಿದು. ಇದಕ್ಕೆ ನಾವು ಒಂದು 1/4 ಟೇಬಲ್ ಸ್ಪೂನ ಅರಿಶಿನ ಹಾಕ್ಕೊಳ್ಳೋಣ್ರಿ. ಅರಿಶಿನ ಹಾಕ್ಕೊಂಡು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಥವಾ 1.5, ನಾನು 1 ಟೇಬಲ್ ಸ್ಪೂನ ಖಾರ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ನಾವು ಅಲ್ಲಿ ರುಬ್ಬೋ ಟೈಮ್ನಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಸೊ ಅದಕ್ಕೆ ಸ್ವಲ್ಪ ಖಾರ ಮತ್ತು ಹಾಕ್ಕೊಂಡೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿ ನೀಟಾಗಿ ಬಾಡಿಸ್ಕೊಳ್ಳೋಣ್ರಿ. ಅದೆಲ್ಲ ಉಪ್ಪು ಖಾರ ಹಾಕಿರ್ತಕ್ಕಂಥ ಮಸಾಲೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇವಾಗ ಆಗೈತಿ, ಕಲರು ಸ್ವಲ್ಪ ಚೇಂಜ್ ಆಗ್ಯದ, ಈಗ ರೆಡಿ ಆಯಿತು ಇದು. ಇದಕ್ಕೆ ನಾವು ಬಿಸಿ ರೈಸ್ ಆಗಿರ್ಬೋದು ಅಥವಾ ಉಳ್ದಿರೋಕ್ಕಂಥ ರೈಸಲ್ಲಿ ಸುಧಾ ಮಾಡ್ಬೋದು. ಈಗ ರೈಸ್ ಹಾಕ್ಕೊಂಡು ಇದನ್ನು ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದ್ರೆ ರೈಸ್ ಅನ್ನ ಇದೆ ಅಲ್ವಾ, ಅದು ತಳ ಹಿಡಿಯುತ್ತೆ. ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಿಧಾನಕ್ಕೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಕಳಿಗೂ ಅಷ್ಟೇ ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥದ್ದು. ಈರುಳ್ಳಿ ಚಿತ್ರಾನ್ನ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥದ್ದು. ನೋಡಿರಿ, ಈಗ ಎಲ್ಲ ನೀಟಾಗಿ ಮಿಕ್ಸ್ ಆಗೈತಿ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಿ. ತಿನ್ನೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿರಿ, ನಾನು ಹೇಳಿರ್ತ ಮೆಥಡಲ್ಲಿ ಮಾಡಿ ನೋಡಿರಿ. ಇಷ್ಟು ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೈಸು. ನಮ್ಮ ಮನೇಲಂತೂ ಇದು ಫೇವ್ರೆಟ್ಟು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಅರ್ಧ ಹೋಳ ನಿಂಬೆಹಣ್ಣಿಂದ ರಸ ಹಾಕಿಬಿಟ್ಟು ನೀಟಾಗಿ ಇದನ್ನು ಒಂದ್ಸರಿ ಎಲ್ಲ ಸುತ್ತಲೂ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು ನೋಡಿರಿ. ಈ ಥರ ರೈಸ್ ಮಾಡಿಕೊಟ್ರೆ ಹಸಿವಿಲ್ಲದರು ಸುಧಾ ಇಷ್ಟಪಟ್ಟು ತಿಂತಾರೆ. ನೋಡೋಕ್ಕೂ ನೋಡಿ ಎಷ್ಟು ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನಾನು ಮಾಡಿರ್ತಕ್ಕಂಥ ಇವತ್ತಿಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ, ಖುಷಿಯಾಗುತ್ತೆ. ಆ್ಯಂಡ್ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತಷ್ಟು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡ್ತಾಯಿರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ, ಕೀಪ್ ವಾಚಿಂಗ್. ಎಲ್ರಿಗೂ ಒಳ್ಳೆಯದಾಗಲಿ. Thank you for watching. Take care, bye.